ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಯಾವಾಗ ಬರ್ತಾರೆ, ಯಾವಾಗ ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು, ಇಲ್ಲಿ ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ದೂರ ಆಗಿರ್ಬೋದು. ಅವ್ರು ಬರ್ತಾರೆ, ನೀವು ಅಂದ್ಕೊಂಡ ರೀತಿಯಲ್ಲಿ ಆ ವ್ಯಕ್ತಿ ಚೇಂಜ್ ಆಗ್ತಾ ಇದ್ದಾರೆ. ನಿಮ್ಮಿಂದ ಸಂಪೂರ್ಣವಾಗಿ ದೂರ ಆಗಿ ಇರಬೇಕು ಅಂತ ಆ ವ್ಯಕ್ತಿ ಬಯಸಿಲ್ಲ. ಅವರ ಮನಸ್ಸಿನಲ್ಲಿ ಏನೋ ಒಂದು ನೋವು ಕಾಡ್ತಾ ಉಂಟು. ನಿಮಗೆ ಅವರು ಬೈದಿರ್ಬೋದು, ನೀವು ಕೂಡ ಅವರ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು. ಇಲ್ಲಿ ಕೆಲವೊಂದು ಆರೋಪಗಳಿರ್ಬೋದು, ನಿಂದನೆಗಳಿರ್ಬೋದು, ಅದು ಅವರಿಗೆ ತುಂಬ ಮಾನಸಿಕವಾಗಿ ಹಿಂಸೆ ಆಗಿದೆ. ಇದು ಜನರಲ್ ಆಗಿರುತ್ತೆ, ಸೊ ನಿಮಗೆ ಮನಸ್ಸಿಗೆ ಬರುತ್ತೆ ನೀವು ಹೇಳಿದ್ದೀರಾ ಇಲ್ವಾ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಇಲ್ಲಿ ಒಮ್ಮೆ ಹೋಗಿ ಮಾತನಾಡಿಸುವಂತಹ ಪ್ರಯತ್ನ ಅಥವಾ ಕಾಲ್ ಮಾಡುವಂತಹ ಪ್ರಯತ್ನ, ಅಥವಾ ಎಲ್ಲ ಒಂದು ಕಡೆ ನೀವು ಅವರಿಗೆ ನೋವು ಕೊಟ್ಟಿದ್ದೀರಾ, ಅದು ಎಲ್ಲವೂ ಅಥವಾ ತಪ್ಪು ತಿಳುವಳಿಕೆ ಇರಬಹುದು, ಎಲ್ಲವೂ ಅವರ ಮನಸ್ಸಿನಲ್ಲಿ ಪದೇ ಪದೇ ನೆನಪಾಗ್ತಾ ಉಂಟು. ಬಟ್ ಇದನ್ನೆಲ್ಲ ಮರೆತು ಏನೇ ಒಂದು ಸಮಸ್ಯೆ ಆಗಿದ್ರು, ಅಡೆತಡೆ ಆಗಿದ್ರು ಅದನ್ನೆಲ್ಲ ಮರೆತು ನಿಮ್ಮ ವ್ಯಕ್ತಿ ಲೈಫಲ್ಲಿ ಬರ್ತಾರೆ. ಎಲ್ಲ ಸಿಚುವೇಶನ್ಗಳಿರ್ಬೋದು, ಸಮಸ್ಯೆಗಳಿರ್ಬೋದು. ಸೊ ಇಲ್ಲಿ ಕೆಲವೊಂದು ತುಂಬ ಇಶ್ಯೂ ಆಗಿದೆ, ತುಂಬ ಜಗಳನೂ ಆಗಿದೆ. ಇಲ್ಲಿ ನೀವೇನು ತಪ್ಪು ಮಾಡಿಲ್ಲ, ಬಟ್ ಕೆಲವೊಂದು ಸಿಚುವೇಶನ್ಗಳು ಅದು ನಿಮ್ಮಿಂದ ಮಾಡಿಸಿರ್ಬೋದು ಅಥವಾ ಕೆಲವೊಂದು ಮಾತುಗಳನ್ನು ಹೇಳಿಸಿರ್ಬೋದು. ಅವರು ಕೂಡ ರೂಡಾಗಿ ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ನೀವು ಹೇಳಿದ್ದೆ ಅವರಿಗೆ ಜಾಸ್ತಿ ಕಾಣ್ತಾ ಉಂಟು. ಇಲ್ಲಿ ಕೆಲವರಿಗೆ ಮನಸ್ಸು ಒಡೆದು ಹೋಗುವಂತಹ ಅಥವಾ ಒಂದು ಏನೋ ಒಂದು ಕನಸಿನ ಗೋಪುರವನ್ನು ಕಟ್ಕೊಂಡಿದ್ದೀರಿ ನೋಡಿ, ನನ್ನ ಹುಡುಗನೇ ನನ್ನ ಪ್ರಪಂಚ, ನನ್ನ ಹುಡುಗಿಯೇ ನನ್ನ ಜೀವನ, ಕನಸು, ಖುಷಿ ಎಲ್ಲ ಅಂತ. ಸೊ ಅದು ಒಡೆದು ಹೋಗುವ ಥರ ಆಗಿದೆ. ಅಂದರೆ ಇಲ್ಲಿ ಕೆಲವೊಂದು ವಿಷಯದಲ್ಲಿ ನೀವು ನೋ ಅಂತ ಹೇಳಿರ್ಬೋದು, ಆದರೆ ಎಲ್ಲವನ್ನು ಮರೆತು ನೀವು ಅವರಿಗೆ ಒಂದು ಕ್ಷಮೆ ಕೊಡಬೇಕಾಗುತ್ತೆ. ಇಲ್ಲಿ ನೀವು ಏನೇ ಹೇಳಿರ್ಬೋದು, ಹೇಳದೆ ಇಲ್ಲದೇನೂ ಇರ್ಬೋದು, ಬಟ್ ನೊಂದ್ಕೊಳ್ತಾ ಇದ್ದೀರಿ ತುಂಬ. ಕೆಲವೊಂದು ಘಟನೆಗಳು ಅವರಿಗೆ ನೀವು ಹೇಳಿದ್ದೇ ಜಾಸ್ತಿ ಕಾಣಿಸುತ್ತೆ, ಅವರು ಹೇಳಿದ್ದು ಅವರಿಗೆ ಲೆಕ್ಕಕ್ಕೆ ಇಲ್ಲ. ಇಲ್ಲಿ ಇಲ್ಲಿ ನಿಮಗೆ ಅವರು ನೋವು ಕೊಟ್ಟಿದ್ದಾರೆ, ಅದು ಅವರಿಗೆ ಅಷ್ಟು ಅನಿಸ್ತಾ ಇಲ್ಲ. ಇಲ್ಲಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ ಅವರು. ಇಲ್ಲಿ ಕೆಲವರು ನೀವು ದೂರ ಆಗಿ ತುಂಬ ದಿವಸ ಆಗಿರ್ಬೋದು ಅಥವಾ ವರ್ಷಗಳೇ ಆಗಿರ್ಬೋದು, ಒಂದು ಪ್ರಯತ್ನವನ್ನು ರೀಕನೆಕ್ಟಿಗೆ ನಿಮ್ಮನ್ನು ಆಗಬೇಕು ಅಂತ ಅವ್ರು ಕೂಡ ಮಾಡ್ತಾ ಇದ್ದಾರೆ. ಅವರು ಬೈದಿರ್ಬೋದು, ಕೋಪ ಮಾಡ್ಕೊಂಡಿರ್ಬೋದು, ಪರವಾಗಿಲ್ಲ, ಏನೇ ಆಗಲಿ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ಅವರ ಜೀವನದಲ್ಲಿ ನೀವು ಇರಬೇಕು. ನೀವಿದ್ದರೆ ಮಾತ್ರ ಅವ್ರಿಗೆ ಸಕ್ಸಸ್, ಲೈಫಲ್ಲಿ ಖುಷಿ. ಇಲ್ಲಿ ನೀವು ಪದೇ ಪದೇ ಕಣ್ಣೀರು ಹಾಕ್ತಾ ಇದ್ದರೆ, ವ್ಯಥೆ ಪಡ್ತಾ ಇದ್ದರೆ, ಸೊ ಅದು ಕೂಡ ಅದು ಎಲ್ಲೋ ಒಂದು ಕಡೆ ನೆಗೆಟಿವ್ ಎನರ್ಜಿ ಆಗಿ ಅವರಿಗೆ ಕೂಡ ಎಫೆಕ್ಟ್ ಆಗುತ್ತೆ. ನೀವು ಅಂದ್ಕೊಳ್ಬೋದು, ಇಲ್ಲ ನಮ್ಮ ಹುಡುಗ ನಮ್ಮ ಮನಸ್ಸಿಗೆ ನೋವು ಕೊಟ್ಟು ನನ್ನಿಂದ ದೂರ ಆಗಿ ನಂಬರ್ ಬ್ಲಾಕ್ ಮಾಡಿ, ಅಥವಾ ನನ್ನ ಹುಡುಗಿ ಸೂಪರ್ ಆಗಿದ್ದಾರೆ ಅವರಿಗೆ ಏನು ಅನಿಸಲ್ಲ ಅಂತ. ಬಟ್ ಕರ್ಮ ಅನ್ನೋದು, ಕಾರ್ಮಿಕ್ ಲೆಸನ್ ಅನ್ನೋದು ಏನು ಅವ್ರು ಮಾಡಿದ್ದಾರೆ, ಸೊ ಅದು ಅವರಿಗೆ ಸಿಗುತ್ತೆ. ಸೊ ಅದು ನಾನಾಗಲಿ, ನೀವಾಗಲಿ, ಯಾರೇ ಆಗಲಿ, ಏನು ತಪ್ಪು ಮಾಡಿರ್ತೇವೆ ನೋಡಿ, ಅದಕ್ಕೆ ನಾವು ಅನುಭವಿಸ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಕೆಲವೊಂದು ವಿಷಯದಲ್ಲಿ ಬದಲಾಗಿದ್ದಾರೆ. ರಿಟರ್ನ್ ಅವರ ಲೈಫಲ್ಲಿ ನಿಮ್ಮನ್ನು ಪಡಿಬೇಕು, ನಿಮ್ಮ ಪ್ರೀತಿಗಾಗಿ ಇಲ್ಲಿ ಅವ್ರು ಚೇಂಜ್ ಆಗಿದ್ದಾರೆ. ಇವಾಗ ಅವರಿಗೆ ಎಲ್ಲನೂ ಅರ್ಥ ಆಗ್ತಾ ಉಂಟು. ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ಆ ಥರ್ಡ್ ಪಾರ್ಟಿ ಹೆಂಗೆ ಅಂತ ಅವರಿಗೂ ಗೊತ್ತಾಗಿದೆ. ಇನ್ನು ಇಲ್ಲಿ ಪುನಃ ಇನ್ನೊಂದು ಭಯ ಏನಂದ್ರೆ, ಆ ವ್ಯಕ್ತಿಗೆ ಬರಲಿಕ್ಕೆ ನಾನು ಯಾವ ಥರ ಇವರನ್ನು ರಿಸೀವ್ ಮಾಡಲಿ ಅಥವಾ ಹೋಗಲಿ, ಸೊ ಇಷ್ಟು ನೋವು ಕೊಟ್ಟಿದ್ದೆ ಅಥವಾ ಮತ್ತೆ ನೋವು ಕೊಡಲಿಕ್ಕೆ ಇವರು ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ನೀವು ಅಂತ, ಅದು ಕೂಡ ಎಲ್ಲ ಒಂದು ಕಡೆ ಅವರಿಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಅವರ ಮನಸ್ಸು ಸರಿ ಇಲ್ಲ. ಕೆಲವರಿಗೆ ಅಲ್ಲಿ ಸಮಸ್ಯೆ ಆಗ್ತಾ ಉಂಟು ಅವರ ಲೈಫಲ್ಲಿ. ಯಾವುದು ಕೂಡ ಒಂದು ಅದರ ನಂತರ ಇನ್ನೊಂದು ಬರ್ತಾನೆ ಉಂಟು. ನಿಮಗೆ ಟೈಮ್ ಕೊಡಲಿಕ್ಕಾಗಲಿ ಅಥವಾ ನಿಮ್ಮ ಬಗ್ಗೆ ಕೆಲವೊಂದು ಸಲ ಆಲೋಚನೆ ಮಾಡ್ತಾರೆ, ಬಟ್ ಯಾವುದು ಕೂಡ ಸರಿ ಇಲ್ಲಲ್ಲ, ನನ್ನ ಲೈಫೇ ಹಿಂಗಾಯ್ತು, ನಾವು ಹೆಂಗೆ ಇವಾಗ ಚೆನ್ನಾಗಿರೋದು, ಸೊ ಹೆಂಗೆ ನಾನು ಹುಡುಗಿ ಹತ್ರ ಹೋಗೋದು, ಹುಡುಗನ ಹತ್ರ ಹೋಗೋದು, ಮಾತನಾಡೋದು, ಸೊ ತುಂಬ ಟೆನ್ಷನಲ್ಲಿ ಕೂಡ ಇದ್ದಾರೆ. ಬಟ್ ರೀಕನೆಕ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಏನೋ ಒಂದು ಅಡೆತಡೆ ಆಗ್ತಾ ಉಂಟು ನಿಮ್ಮ ಅದು ನಿಮ್ಮ ವ್ಯಕ್ತಿಯ ಲೈಫಲ್ಲಿ. ಸೊ ಅದು ಅವರ ಬಿಸ್ನೆಸ್ ಲೈಫಲ್ಲಿ ಇರ್ಬೋದು ಅಥವಾ ಅಫಿಷಿಯಲ್ ವಿಷಯದಲ್ಲಿ ಇರ್ಬೋದು, ಪರ್ಸ್ನಲ್ ಲೈಫಲ್ಲಿ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಒಂದು ಲೇಟಾಗಿ ಆಗ್ತಾ ಉಂಟು, ಮೀಟ್ ಆಗೋದಿರ್ಬೋದು ಅಥವಾ ರೀಕನೆಕ್ಟ್ ಆಗೋದು ಇರ್ಬೋದು. ಸೊ ಎಲ್ಲನೂ ಇಲ್ಲಿ ಒಂದು ರೀತಿಯಲ್ಲಿ ಎನರ್ಜಿ ಅಂದರೆ ಕೆಲವೊಂದು ಸಲ ತುಂಬ ಆಲೋಚನೆ ಮಾಡಿ ಹಾಂ ನಾನು ಕಾಲ್ ಮಾಡಬೇಕು, ಮೀಟ್ ಆಗಬೇಕು ಅಂದ್ಕೊಳ್ತಾರೆ, ಬಟ್ ಪುನಃ ಏನೋ ಒಂದು ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ನಿಮಗೆ ಒಂದು ನೆಕ್ಸ್ಟ್ ಪ್ರಾರ್ಥನೆ ಮಾಡಿಬಿಟ್ಟು ಹಾಕ್ತೇನೆ ಒಂದು ವಿಡಿಯೋ. ಸೊ ಅದನ್ನು ಡೈಲಿ ಕೇಳ್ತಾ ಬನ್ನಿ ನಲವತ್ತೊಂದು ದಿವಸಗಳ ಕಾಲ ಡೈಲಿ ಬೆಳಿಗ್ಗೆ ಮತ್ತು ನೈಟ್ ಮಲಗೋಕ್ಕಿಂತ ಮುಂಚೆ ಅಥವಾ ಸಂಜೆ ಯಾವುದೇ ಒಂದು ಟೈಮಲ್ಲಿ ಎರಡು ಬಾರಿ ಕೇಳಬೇಕಾಗುತ್ತೆ. ನೋಡಿ, ಒಂದು ದಿವಸ ಕೇಳೋದು, ಎರಡು ದಿವಸ ಕೇಳೋದು, ಮೂರು ದಿವಸ ಕೇಳೋದಲ್ಲ, ಡೈಲಿ ಕೇಳ್ತಾ ಇರಬೇಕಾಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಒಂದು ದಿವಸಕ್ಕೆ ಮತ್ತೆ ಬೋರ್ ಆಗುತ್ತೆ, ಅಯ್ಯೋ ಇದನ್ನು ಯಾರಪ್ಪ ಕೇಳೋದು. ಸೊ ಹಂಗಲ್ಲ ನೋಡಿ, Mantra ಜಪವನ್ನು ಕೂಡ ಸಿದ್ಧಿ ಮಾಡ್ಕೊಳ್ಬೇಕಂದ್ರೂ ತುಂಬ ಕಷ್ಟ ಉಂಟು. ಸೊ ಅದು ವರ್ಷಗಳ ಪ್ರಯತ್ನ ಆಗಿರುತ್ತೆ, ಇವತ್ತು ನಿನ್ನೆ ಅದಲ್ಲ. ಸೊ ನಾವೇನಾದರೂ ಇವಾಗ ಯಾರೇ ರೀಡಿಂಗ್ ಮಾಡುವವರು, ಟ್ಯಾರೋಟ್ ರೀಡಿಂಗ್ ಮಾಡುವವರು ಇರ್ಬೋದು, ಅಥವಾ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡುವವರು ಇರ್ಬೋದು, ಸೊ ಅಥವಾ ಬೇರೆ ಯಾರು ನ್ಯೂಮರಾಲಜಿಸ್ಟ್ ಇರ್ಬೋದು. ಸೊ ಎಲ್ಲರೂ ತುಂಬ ಪ್ರಯತ್ನ ಪಟ್ಟಿರ್ತಾರೆ ಹತ್ರ ಒಂದು ಸಿದ್ಧಿ ಆಗಬೇಕು ಅಂದರೆ, ಅವರಿಗೆ ಒಂದಾದ್ರು ಶಕ್ತಿ ಎನರ್ಜಿ ಸಿಗಬೇಕು ಅಂದ್ರೂ. ಸೊ ಅದು ಹಾಗಾಗಿ ನೀವು ಇವಾಗ ನಿಮ್ಮ ಪ್ರೀತಿ ಬೇಕು ಅಂದರೆ ಡೈಲಿ ಆ ಮಂತ್ರವನ್ನೆಲ್ಲ ಕೇಳಬೇಕು. ಒಂದು ಎರಡು ದಿವಸ ಮೂರು ದಿವಸ ಕಂಟಿನ್ಯೂ ಮಾಡಿ ಕೇಳಿ, ಮತ್ತು ಕೇಳದೇ ಇರುವುದು. ಸೊ ಅಲ್ಲ, ಖಂಡಿತವಾಗಿಯೂ ನಿಮ್ಮ ಪ್ರಯತ್ನವನ್ನು ನೀವು ಮಾಡಬೇಕು. ನಾನೇನು ಪ್ರಾರ್ಥನೆ ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಆಲೋಚನೆ ಮಾಡ್ತಾರೆ, ಮತ್ತು ಪುನಃ ನಾನು ಅವರ ಲೈಫಿಗೆ ಹೋದರೆ ಅವ್ರು ನನ್ನನ್ನು ರಿಸೀವ್ ಮಾಡ್ತಾರಾ ಇಲ್ವಾ, ಯಾವ ಥರ ಅಂತ ತುಂಬ ಫೀಲ್ ಮಾಡ್ಕೊಳ್ತಾರೆ, ಟೆನ್ಷನ್ ಮಾಡ್ಕೊಳ್ತಾರೆ. ನೀವು ಟೆನ್ಷನ್ ಮಾಡ್ಕೊಳ್ತೀರಾ, ನೀವೇನು ಕಡಿಮೆನಾ, ಎಷ್ಟು ಅಳ್ತೀರಾ, ಕಣ್ಣೀರು ಹಾಕ್ತೀರಾ, ಟೆನ್ಷನ್ ಮಾಡ್ಕೊಳ್ತೀರಾ, ಏನೋ ಕೆಲಸ ಮಾಡಲಿಕ್ಕೆ ಹೋಗಿ ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಸುಮ್ಮನೆ ಇರ್ತೀರ. ಇಲ್ಲಿ ನಿಮ್ಮ ಲೈಫ್ ಕೂಡ ಮೂವ್ ಆಗ್ತಾ ಇಲ್ಲ, ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅವರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲ ಇದ್ದು ಇಲ್ಲದ ಥರ ಇದ್ದಾರೆ ಅವರು ಕೂಡ ಹಾಗೇನೆ, ನೀವು ಹೆಂಗಿದ್ದೀರಾ ಹಾಗೇನೆ. ಇಲ್ಲಿ ಒಂದು ರೀಕನೆಕ್ಟ್ ಎನರ್ಜಿ ಉಂಟು, ವೆಯ್ಟ್ ಮಾಡಿ. ಸದ್ಯಕ್ಕೆ ನಿಮ್ಮನ್ನು ನೀವು ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ. ಮತ್ತು ಕೆಲವೊಂದು ಮಂತ್ರಗಳನ್ನು ನಾನು ಹೇಳಿರ್ತೇನಲ್ಲ, ಅದನ್ನು ಡೈಲಿ ಕೇಳಿ. ಇನ್ನೊಂದು ಪವರ್ಫುಲ್ ಆಗಿರುವಂಥ ಮಂತ್ರವನ್ನು ಹಾಕ್ತೇನೆ, ಸೊ ಅದನ್ನು ಡೈಲಿ ಕೇಳಿ ನಲವತ್ತೊಂದು ದಿವಸಗಳ ಕಾಲ. ಏನೇ ಒಂದು ಸಮಸ್ಯೆ ನೋವಿದ್ರೂ ನನ್ನ ಜೊತೆ ಶೇರ್ ಮಾಡಿ, ನಾನು ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ. ಹಾಗೆಯೇ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಕೂಡ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ಹಾಗೆಯೇ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಮದು ಸಮಸ್ಯೆ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ಆಸ್ತಿ ವಿಷಯ ಇರ್ಬೋದು, ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಏನೇನು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಸೊ ಅತಿಯಾಗಿ ಯಾವುದಕ್ಕೂ ಆಲೋಚನೆ ಮಾಡಲಿಕ್ಕೆ, ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮನೆಯವರನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರೀತಿಸಿ, ದೈವ ದೇವರಿಗೆ ಅನುಗುಣವಾಗಿ ಇರಿ. ಖಂಡಿತವಾಗಿಯೂ ಅವರು ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.